ಕರುನಾಡ ಕಂದ ಪಾಕ್ಷಿಕ ಪತ್ರಿಕೆ YouTube channel, online daily news ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಕರುನಾಡ ಕಂದ ಸಂಸ್ಥೆ ಶುರುವಾಗಿ 4 ವರ್ಷ ಕಳೆದು ಈಗ 5ನೇ ವರ್ಷ ವಾರ್ಷಿಕೋತ್ಸವ ಸಮಾರಂಭ ಆಚರಿಸಿಕೊಳ್ಳುತ್ತಾ ಇದೆ. ಈ ಸಂಸ್ಥೆಯ ಯಶಸ್ವಿ ಕಾರಣರಾದ ಮತ್ತು ಈ ಸಂಸ್ಥೆಯ ಮುಖ್ಯ ಸಂಪಾದಕರಾದ ಬಸವರಾಜ್ ಎಂ ಬಳಿಗಾರ್ ಸರ್ ಹಾಗೂ ಅವರ ತಂಡದವರಿಗೆ ಅಭಿನಂದನೆಗಳು. ಯಾವುದೇ ರಾಜಕೀಯ ಮತ್ತು ಹಣಕ್ಕೆ ಮಹತ್ವ ಕೊಡದೆ ದಕ್ಷ ನಿಷ್ಠೆಯಿಂದ ಕೆಲಸ ಮಾಡಿ ನೇರ ದಿಟ್ಟ ನಿರಂತರ ವಿಷಯಗಳನ್ನು ಹೊರತೆಗೆದು ಸಮಾಜದಲ್ಲಿ ಶೋಷಿತ ವರ್ಗ, ಭ್ರಷ್ಟಾಚಾರ, ಅನ್ಯಾಯದ ವಿರುದ್ಧ ತೊಡೆತಟ್ಟಿ ಇವತ್ತು 5 ವರ್ಷ ಪೂರೈಸಿ ತನ್ನ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದೆ. ಮುಂದೆ ಕೂಡ ಈ ಒಂದು ಸಂಸ್ಥೆ ತುಂಬ ಎತ್ತರ ಮಟ್ಟಕ್ಕೆ ಬೆಳೆಯಲೆಂದು ನಾವು ಹಾರೈಸ್ತಾ ಇದ್ದೀವಿ. ಮತ್ತೊಮ್ಮೆ ಬಸವರಾಜ್ ಎಂ ಬಳಿಗಾರ್ ಸರ್ ಹಾಗೂ ಆ ಸಂಸ್ಥೆಯ ಸಮಸ್ತ ಸಿಬ್ಬಂದಿ ವರ್ಗದವರಿಗೂ, ವರದಿಗಾರರಿಗೂ, ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.